ರಹತ್ಪುರ್ ಎಂಬ ಹೆಸರಿನ ಊರಿತ್ತು. ಅಲ್ಲಿ ಮೋನು ತನ್ನ ಹೆಂಡತಿ ಸುನೀತಾ ಮತ್ತೆ ಮಗು ಲಕ್ಷ್ಮಣ್ ಜೊತೆ ವಾಸಿಸ್ತಾ ಇದ್ದ. ಮೋನು ತನ್ನ ತಂದೆ ಬಿಟ್ಟು ಹೋಗಿರೋ ಡಾಬಾನ ನೋಡ್ಕೊಳ್ತಾ ಇದ್ದ. ಅದೇ ಊರಲ್ಲಿ ಸುರೇಶ್ ಎಂಬ ವ್ಯಕ್ತಿ ಇದ್ದ. ಅವನು ತನ್ನ ಹೆಂಡತಿ ಸುಷ್ಮಾ ಜೊತೆ ಡಾಬಾನ ನಡೆಸ್ತಾ ಇದ್ದ. ಇವತ್ತು ಕೂಡ ನಮ್ ಡಾಬಾದಲ್ಲಿ ಯಾರೂ ಊಟ ಮಾಡಕ್ಕೆ ಬರ್ಲಿಲ್ಲ.
ಇವತ್ತು ಕೂಡ ನಮ್ಮ ಡಾಬಾಕ್ಕೆ ಯಾರು ಕೂಡ ಊಟ ಮಾಡಕ್ ಬರ್ಲಿಲ್ಲ. ಎಲ್ರೂ ಸುರೇಶ್ ಡಾಬಾಗ್ ಹೋಗಿ ಊಟ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ಹೀಗೆ ಆದ್ರೆ ನಾವು ಲಕ್ಷ್ಮಣನ್ನ ಓದೋದಕ್ಕೆ ಒಳ್ಳೆ ಸ್ಕೂಲ್ಗೆ ಸೇರ್ಸಕ್ಕಾಗಲ್ಲ.
ನೀವು ಚಿಂತೆ ಮಾಡ್ಬೇಡಿ, ಭರವಸೆಯಿಂದ ಕೆಲಸ ಮಾಡಿ. ನಾನ್ ಕೇಳ್ಪಟ್ಟಿದ್ದೀನಿ, ಶ್ರಮಕ್ಕೆ ಅದರ ತಕ್ಕ ಫಲ ಸಿಗುತ್ತೆ ಅಂತ. ಸುನೀತಾ ಮೋನು ಜೊತೆ ಮಾತಾಡಿ ಮನೆಗೆ ವಾಪಸ್ ಹೋಗ್ತಾಳೆ. ಮನೆಗೆ ಹೋಗ್ತಿರುವಾಗ ಸುನೀತಾಗೆ ಸುಷ್ಮಾ ಸಿಗ್ತಾಳೆ. ಅಯ್ಯೋ ಸುನೀತಾ, ಹೇಗಿದೀಯಾ? ಮತ್ತೆ ಮೋನು ಅಣ್ಣ ಡಾಬಾ ವ್ಯಾಪಾರ ಹೇಗ್ ನಡೀತಾ ಇದೆ? ಈಗ ಏನ್ ಹೇಳ್ಬೇಕು ಸುಷ್ಮಾ, ನಮ್ ಡಾಬಾದಲ್ಲಿ ಯಾರು ಊಟ ಮಾಡಕ್ಕೆ ಬರಲ್ಲ. ಎಲ್ರೂ ಸುರೇಶ್ ಅಣ್ಣ ಮತ್ತೆ ನಿಮ್ ಡಾಬಾಗೆ ಊಟ ಮಾಡಕ್ಕೆ ಬರ್ತಾರೆ. ಹಾ, ನಾನು ನೋಡ್ತಾ ಇದ್ದೀನಿ. ನನಗನ್ಸುತ್ತೆ ಅಣ್ಣ ಈ ವ್ಯಾಪಾರನ ಬಿಟ್ಟು ಬೇರೆ ವ್ಯಾಪಾರ ಮಾಡಿದ್ರೆ ಸರಿ ಅನ್ಸುತ್ತೆ. ಅವ್ರ ತಂದೆ ಡಾಬಾ ನಡ್ಸೋವಾಗ ಆಗ ಇಡೀ ಊರಿನ ಜನರು ಊಟ ಮಾಡಕ್ಕೆ ಬರ್ತಾ ಇದ್ರು. ಬಹುಶಃ ಮೋನು ಅಣ್ಣನಿಂದ ಡಾಬಾ ನಡ್ಸಕ್ಕೆ ಆಗ್ತಿಲ್ಲ ಅನ್ಸುತ್ತೆ. ಹೋಗ್ಲಿ ಬಿಡು, ನಡಿ, ನಾನೀಗ ಹೊರಡ್ತೀನಿ. ಸುನೀತಾ, ಇನ್ನೊಮ್ಮೆ ಯಾವಾಗಾದ್ರೂ ಇದ್ರ ಬಗ್ಗೆ ಮಾತಾಡೋಣ, ಆಯ್ತಾ? ಇಷ್ಟ ಹೇಳಿ ಸುಷ್ಮಾ ತನ್ನ ಡಾಬಾ ಹತ್ರ ಹೋಗ್ತಾಳೆ. ರಾತ್ರಿ ಸಮಯ ಆಗುತ್ತೆ. ಮೋನು ತನ್ನ ಡಾಬಾಯಿಂದ ಮನೆಗೆ ವಾಪಸ್ ಬರ್ತಾ ಇರ್ತಾನೆ. ಏನಾಯ್ತು ರೀ, ನೀವು ಇಷ್ಟೊಂದು ನಿರಾಶೆ ಯಾಕಿದ್ದೀರಾ?
ಅಲ್ಲ, ಏನ್ ತಾನೇ ಹೇಳಿ ಭಾಗ್ಯವತಿ, ಡಾಬಾದಲ್ಲಿ ವ್ಯಾಪಾರ ಚೆನ್ನಾಗಾಗ್ತಾ ಇಲ್ಲ. ನಾವು ಲಕ್ಷ್ಮಣನ್ನ ಒಳ್ಳೆ ಸ್ಕೂಲ್ ಬೇರೆ ಸೇರಿಸ್ಬೇಕು. ಯೋಚಿಸ್ತಾ ಇದ್ದೀನಿ, ಡಾಬಾನ ಮಾರ್ಬಿಟ್ಟು ಬೇರೆ ಯಾವ್ದಾದ್ರು ಕೆಲಸ ನೋಡ್ಕೊಳ್ಳ ಅಂತ. ಡಾಬಾ ಮಾರಿದ ದುಡ್ಡಲ್ಲಿ ನಾನು ಲಕ್ಷ್ಮಣನ ಸ್ಕೂಲಿಗೆ ಸೇರಿಸ್ತೀನಿ. ಮತ್ತೆ ಹಾಗೋ ಹೀಗೋ ನಮ್ಮ ದಿನನಿತ್ಯದ ಖರ್ಚನ್ನ ನಡ್ಸ್ಕೊಂಡು ಹೋಗ್ಬೋದು.
ಆದ್ರೆ ಈ ಡಾಬಾ ನಿಮ್ ತಂದೆಯವರ ಕೊನೆ ನೆನ್ಪಲ್ವಾ?
ಮತ್ತೇನ್ ಮಾಡೋದು ಭಾಗ್ಯವತಿ, ಡಾಬಾನ ಮಾರೋದಕ್ಕೆ ನನಗೂ ಕೂಡ ಇಷ್ಟ ಇಲ್ಲ. ಅದು ಅವಶ್ಯಕತೆ ಇದೆ. ನಾಳೆ ಬೆಳಿಗ್ಗೆನೆ ಹೋಗಿ ನಾನು ಡಾಬಾನ ಯಾರಿಗಾದ್ರೂ ಮಾರ್ತೀನಿ.
ಇಷ್ಟ ಹೇಳಿ ಮೋನು ಊಟ ಮಾಡಿ ಜೋರಾಗಿ ನಿದ್ದೆಗೆ ಜಾರ್ತಾನೆ. ಅವನಿಗೆ ಒಂದು ವಿಚಿತ್ರವಾದ ಕನಸು ಬೀಳುತ್ತೆ. ಆ ಕನ್ಸಲ್ಲಿ ಅವನ್ ತಂದೆ ಅವನನ್ನ ಕರೀತಾ ಇರ್ತಾನೆ.
ಮೋನು, ಓ ಮೋನು. ಅಪ್ಪಾಜಿ, ಅಪ್ಪಾಜಿ, ನಿಮ್ ನೆನಪು ತುಂಬಾ ಆಗ್ತದೆ ನನ್ಗೆ. ಅಪ್ಪಾಜಿ, ನನ್ನ ಕ್ಷಮಿಸ್ಬಿಡಿ. ನೀ ಬಿಟ್ಟು ಹೋಗಿ ಡಾಬಾನ ನನ್ನ ಕೈಯಲ್ಲಿ ನಡ್ಸಕ್ಕಾಗ್ತಾ ಇಲ್ಲ.
ಮಗ್ನೆ, ಯಾಕೆ ನಿರಾಸೆ ಆಗ್ತಾ ಇದೀಯಾ? ನಾನ್ ನಿನ್ಗೇನೋ ಹೇಳ್ಬೇಕು ಅಂತಿದ್ದೀನಿ. ನಾನು ಸಾಯೋಕ್ಕೂ ಮುಂಚೆ ಹಾರುವಂತ ಡಾಬಾದ್ ಬಗ್ಗೆ ಪ್ಲಾನ್ ಮಾಡಿದ್ದೆ. ನಾನ್ ನಮ್ಮ ಮನೆ ಹಿಂದೆ ಒಂದು ಬಾಕ್ಸ್ ಅಲ್ಲಿ ಅದನ್ನ ಇಟ್ಟಿದ್ದೀನಿ. ಮತ್ತೆ ಅದನ್ನ ತಯಾರು ಮಾಡೋದಕ್ಕೆ ಸ್ವಲ್ಪ ದುಡ್ಡು ಕೂಡ ಇಟ್ಟಿದ್ದೀನಿ. ನನ್ಗಂತೂ ಅದನ್ನ ಮಾಡೋದಕ್ಕಾಗಿಲ್ಲ. ಆದ್ರೆ ನೀನ ಹಾರುವಂತ ಡಾಬಾನ ತಯಾರು ಮಾಡಿ ನಾನ್ ಅರ್ಧಕ್ಕೆ ನಿಲ್ಸಿರೋ ಕೆಲ್ಸನ ಪೂರ್ತಿ ಮಾಡು. ಸರಿ ಮಗ್ನೆ, ನಾನೀಗ ಹೊರಡ್ತೀನಿ. ನಾನ್ ಹೊರಡುವಂತ ಸಮಯ ಆಗಿದೆ. ನಿನ್ನ ತಾಯಿ ನನಗೋಸ್ಕರ ಕಾಯ್ತಾ ಇರ್ತಾಳೆ. ಇವತ್ಗೂ ಕೂಡ ಅವಳಿಗೆ ಕಾಯೋದು ಅಂದ್ರೆ ಇಷ್ಟ ಇಲ್ಲ. ಅಪ್ಪಾಜಿ ನಿಂತ್ಕೊಳ್ಳಿ, ನನಗೆ ನಿಮ್ಮ ಹತ್ರ ಇನ್ನೂ ಎಷ್ಟೊಂದು ವಿಷಯಗಳು ಮಾತಾಡ್ಬೇಕು.
ಮೋನುಗೆ ಎಚ್ಚರ ಆಗುತ್ತೆ. ಅವನು ಮನೆ ಹಿಂದ್ಗಡೆ ಒಂದು ಸಣ್ಣ ಗುಂಡಿಯನ್ನು ತೋಡ್ತಾನೆ. ಅವನ್ಗೆ ಅಲ್ಲೊಂದು ಬಾಕ್ಸ್ ಸಿಗುತ್ತೆ. ಆ ಬಾಕ್ಸ್ ತೆಗೆದ್ ನೋಡ್ದಾಗ ಮೋನು ಆ ಬಾಕ್ಸ್ ಅಲ್ಲಿ ಅವನಿಗೆ ಹಾರಾಡೋ ಡಾಬಾನ ಹೇಗ್ ಮಾಡೋದು ಅಂತ ಇರುತ್ತೆ. ಅದರ ಯೋಜನೆಯನ್ನು ಅಲ್ಲಿರುತ್ತೆ. ಅದನ್ನ ತಯಾರ್ ಮಾಡಕ್ಕೆ ಅದರಲ್ಲಿ ಹಣ ಕೂಡ ಇರುತ್ತೆ. ಮೋನು ಮತ್ತೆ ಸುನೀತಾ ಇಬ್ರೂ ಸೇರ್ಕೊಂಡು ಹಾರಾಡೋ ಡಾಬಾನ ತಯಾರು ಮಾಡಕ್ಕೆ ಶುರು ಮಾಡ್ತಾರೆ.
ಅಪ್ಪಾಜಿ, ನೀವು ಮತ್ತೆ ಅಮ್ಮ ಏನ್ ಮಾಡ್ತಾ ಇದ್ದೀರಾ? ಮಗ್ನೆ, ನಾವು ಹಾರುವಂತ ಡಾಬಾ ಮಾಡ್ತಾ ಇದ್ದೀವಿ. ಅದರಿಂದ ಜನ ಆಕಾಶದಲ್ಲಿ ಕೂಡ ಊಟ ಮಾಡ್ಬೋದು.
ಇನ್ಮೇಲೆ ಎಲ್ಲಾ ಜನರು ನಮ್ ಡಾಬಾಗೆ ಊಟ ಮಾಡಕ್ಕೆ ಬರ್ತಾರೆ. ಮತ್ತೆ ನಿನ್ ಸ್ಕೂಲ್ ಅಡ್ಮಿಷನ್ ನಾವ್ ಒಂದ್ ಒಳ್ಳೆ ಸ್ಕೂಲಲ್ಲಿ ಮಾಡೋಣಂತೆ. ಸ್ವಲ್ಪ ದಿನಗಳಲ್ಲಿ ಮೋನು ಹಾರಾಡೋ ಡಾಬಾನ ತಯಾರ್ ಮಾಡ್ತಾನೆ. ಈ ಡಾಬಾದ ತಂತಿ ಒಂದು ಪರ್ವತದಿಂದ ಇನ್ನೊಂದು ಪರ್ವತಕ್ಕೆ ಜೋಡಣೆಯಾಗಿರುತ್ತೆ.
ಅಯ್ಯೋ, ಇದೇನಿದು ಹಾರುವಂತ ಡಾಬಾನಾ? ಹಾ ಹೌದು, ಈ ಡಾಬಾ ಆಕಾಶದಲ್ಲಿ ಹಾರಾಡುತ್ತೆ. ಇದರಿಂದ ಗ್ರಾಹಕರು ತಿಂತ ತಿಂತ ಆಕಾಶದಲ್ಲಿ ತೇಲಾಡಬಹುದು. ಓ ಹಾಗಾ? ಹಾಗಿದ್ರೆ ನನಗೂ ಕೂಡ ಈ ಡಾಬಾದಲ್ಲಿ ಊಟ ಮಾಡ್ಬೇಕು.
ಊಟ ಮಾಡೋದಕ್ಕೆ ಗ್ರಾಹಕರು ಬಂದ ತಕ್ಷಣ ಸುನೀತಾ ಇಲ್ಲಿ ಡಾಬಾನ ಹಾರೋಕೆ ಆನ್ ಮಾಡ್ತಾಳೆ. ಮತ್ತೆ ನಿಧಾನವಾಗಿ ಡಾಬಾ ಚಲಿಸೋಕೆ ಶುರು ಆಗುತ್ತೆ.
ಈ ಡಾಬಾ ಅಂತೂ ನಿಜವಾಗ್ಲೂ ಹಾರಾಡ್ತಾ ಇದೆ. ವಾಹ್, ನಾನಂತೂ ನನ್ನ ಜೀವನದಲ್ಲೇ ಈ ರೀತಿ ಊಟ ಯಾವತ್ತೂ ಮಾಡಿರ್ಲಿಲ್ಲ.
ಊರಲ್ಲೆಲ್ಲ ನಿಧಾನವಾಗಿ ಚಲಿಸೋ ಡಾಬಾ ವಿಷಯದ ಬಗ್ಗೆ ಎಲ್ಲ ಜನರಿಗೆ ವಿಷಯ ಹರಡುತ್ತೆ. ಊರಿನ ಜನರು ಚಲಿಸೋ ಡಾಬಾದಲ್ಲಿ ಊಟ ಮಾಡ್ಬೇಕು ಅಂತ ಆ ಡಾಬಾಗೆ ಬರ್ತಾರೆ. ಸ್ವಲ್ಪ ದಿನಗಳಲ್ಲಿ ಮೋನು ಲಕ್ಷ್ಮಣನ್ನ ಒಂದ್ ಒಳ್ಳೆ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸ್ತಾನೆ. ಇನ್ನೊಂದ್ ಕಡೆ ಸುಷ್ಮಾ ಮತ್ತೆ ಸುರೇಶ್ ಡಾಬಾದಲ್ಲಿ ಗ್ರಾಹಕರು ಬರೋದು ಕಡಿಮೆ ಆಗುತ್ತೆ. ಈ ಮೋನು ಸುನೀತಾ ಸೇರಿ ಚಲಿಸೋ ಡಾಬಾನ ಓಪನ್ ಮಾಡಿದ್ಮೇಲೆ ಅವತ್ತಿಂದ ನಮ್ ಡಾಬಾದಲ್ಲಿ ಯಾರು ಊಟ ಮಾಡೋಕೆನೆ ಬರ್ತಾ ಇಲ್ಲ.
ನಾನ್ ಕೇಳ್ಪಟ್ಟೆ ಅವನ್ ಮಗ ಲಕ್ಷ್ಮಣನ ಕೂಡ ಒಳ್ಳೆ ಸ್ಕೂಲಲ್ಲಿ ಸೇರ್ಸಿದಾನೆ ಅಂತ.
ಇದಕ್ ನಾವೇನಾದ್ರೂ ಮಾಡ್ಲೇಬೇಕು ರೀ, ಇಲ್ಲ ಅಂದ್ರೆ ನಮಗ್ ತುಂಬಾನೇ ನಷ್ಟ ಆಗುತ್ತೆ.
ನನ್ನ ಹತ್ರ ಒಂದು ಐಡಿಯಾ ಇದೆ. ನಾನು ಇದನ್ನೂ ಕೂಡ ಕೇಳ್ಪಟ್ಟಿದ್ದೀನಿ, ಈ ಹಾರುವಂತ ಡಬ್ಬ ಯಾವ ಕೀಯಿಂದ ಬೇಕಾದ್ರೂ ಓಪನ್ ಆಗುತ್ತೆ ಅಂತ. ಸುಷ್ಮಾ, ನನ್ನ ಹತ್ರ ಒಂದು ಪ್ಲಾನ್ ಇದೆ. ನಾನ್ ಹೇಗ್ ಹೇಳ್ತೀನೋ ಹಾಗೆ ಮಾಡು.
ಸುರೇಶ್ ಸುಷ್ಮಾಗೆ ತನ್ನ ಯೋಜನೆ ಬಗ್ಗೆ ಹೇಳ್ತಾನೆ.
ಸ್ವಲ್ಪ ಹೊತ್ತಾದ್ಮೇಲೆ ಅದು ರಾತ್ರಿಯ ಸಮಯ. ಮನೆಯಲ್ಲಿ ಮೋನು ಮತ್ತೆ ಸುನೀತಾ ಇಬ್ರು ಮನೆಯಲ್ಲೇ ಇರ್ತಾರೆ. ಸುಷ್ಮಾ ಸುನೀತಾನ ಭೇಟಿಯ ಮಾಡಕ್ಕೆ ಬರ್ತಾಳೆ. ಮತ್ತೆ ಚಲಿಸುವ ಡಾಬಾನ ಕೀ ಆ ಟೇಬಲ್ ಮೇಲೆ ಇರುತ್ತೆ. ಮತ್ತೆ ಸುನೀತಾ, ನೀವು ಮಾಡಿರೋ ಚಲಿಸೋ ಡಾಬಾ ತುಂಬಾನೇ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಅಂತೆ. ಮತ್ತೆ ನಿಮ್ ಲಕ್ಷ್ಮಣ್ ಸ್ಕೂಲ್ ಅಡ್ಮಿಷನ್ನ ಒಂದ್ ಒಳ್ಳೆ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸಿದ್ರೆ ಅಂತೆ. ಹೌದು, ಇದೆಲ್ಲ ಆ ದೇವ್ರ ಕೃಪೆ. ಅವ್ರ ತಂದೆ ಬಿಟ್ಟು ಹೋಗಿರೋ ಕನಸನ್ನ ನನ್ ಗಂಡ ಅದನ್ನ ನನಸಾಗ್ ಮಾಡಿದಾನೆ. ಸುನೀತಾ, ನನಗ್ ಸ್ವಲ್ಪ ನೀರಡಿಕೆ ಆಗ್ತಿದೆ, ನನಗೊಂದ್ ಗ್ಲಾಸ್ ನೀರ್ ಕೊಡ್ತೀಯಾ? ಹಾ, ನಾನ್ ಈಗ್ಲೇ ಹೋಗಿ ತಗೊಂಡ್ ಬರ್ತೀನಿ. ಸುನೀತಾ ನೀರ್ ತರಕ್ಕಂತ ಅಡ್ಗೆ ಮನೆಗೆ ಹೋಗ್ತಾಳೆ. ಅವಳು ಹೋಗ್ತಿದ್ದಂಗೆ ಸುಷ್ಮಾ ಟೇಬಲ್ ಮೇಲಿರೋ ಕೀನ ತಗೊಂಡು ಹೋಗ್ತಾಳೆ. ಆ ಕೀನ ತಗೊಂಡು ತನ್ ಗಂಡನ್ಗೆ ಸುರೇಶನ್ಗೆ ಕೊಡ್ತಾಳೆ.
ವಾ ಭಾಗ್ಯವತಿ, ನಿನ್ನ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆನೆ. ಈಗ ನಾವು ಬೆಳಗಾಗೋಷ್ಟ್ರಲ್ಲಿ ಆ ಹಾರುವಂತ ಡಾಬಾನ ಬೆಟ್ಟದ ಹತ್ರ ಶುರು ಮಾಡ್ಬೇಕು. ಹಾ, ಡಾಬಾನ ಶುರು ಮಾಡ್ತಿದ್ದಂಗೆ ನಾವು ಅವನಿಗಿಂತ ಜಾಸ್ತಿ ದುಡ್ಡು ಮಾಡ್ತೀವಿ. <laughs>
ರೀ, ನೀವು ಬೇಗ ನಡೀರಿ ರೀ, ಬೆಳಿಗ್ಗೆ ಆಗ್ತಾ ಇದೆ. ಸುರೇಶ್ ಮತ್ತೆ ಸುಷ್ಮಾ ಆ ಡಾಬಾ ಹತ್ರ ಹೋಗ್ತಾರೆ. ಮತ್ತೆ ಇಲ್ಲಿ ಮೋನು ಜೋರಾಗಿ ನಿದ್ದೆಗೆ ಹೋಗ್ಬಿಟ್ಟಿರ್ತಾನೆ. ಮತ್ತೆ ಅವನ್ ಕನ್ಸಲ್ಲಿ ಮತ್ತೆ ಅವನನ್ನ ಯಾರೋ ಕೂಗ್ದಂಗಾಗುತ್ತೆ. ಯಾವಾಗ್ಲೂ ಮಲ್ಕೊಂಡೇ ಇರ್ತೀಯಾ?
ಅಮ್ಮ, ಅಮ್ಮ, ನನಗೆ ನಿಮ್ ನೆನಪು ತುಂಬಾ ಆಯ್ತು.
ಹೌದು ಮಗನೇ, ಅದ್ ಕಾಣಿಸ್ತಾನೆ ಇದೆ. ನಿನ್ ಮನೆಯಿಂದ ಆ ಡಾಬಾ ಕೀನ ಕತ್ ತಗೊಂಡ್ ಹೋಗಿದ್ದಾರೆ. ನಿನಗದ್ರ ಬಗ್ಗೆ ಕೂಡನೂ ಗೊತ್ತಿಲ್ಲ. ಮೊದ್ಲಿಂದ ನೀನ್ ಈಗ್ಲೂ ಕೂಡ ಬೇಜವಾಬ್ದಾರಿಯಿಂದ ಇದೀಯಾ.
ನೀವು ಬೈದಿದ್ನ ಕೇಳಿ ನನಗೆ ಎಷ್ಟು ಖುಷಿ ಆಯ್ತು. ನಿಮ್ಮ ನೋಡಂತೂ ನನಗೆ ತುಂಬಾನೇ ಖುಷಿ ಆಯ್ತು.
ನನ್ಗೂ ಕೂಡ ಮಗನೇ, ತುಂಬಾ ನಿದ್ದೆ ಮಾಡಿದೀಯ, ಈಗ ಎದ್ದೇಳು. ಮೋನು ನಿದ್ದೆಯಿಂದ ಎಚ್ಚರವಾಗುತ್ತಾನೆ. ಮತ್ತೆ ತನ್ನ ಹೆಂಡತಿ ಸುನೀತಾನು ಕೂಡ ಎಬ್ಬಿಸ್ತಾನೆ. ಕಡೆ ಸುಷ್ಮಾ ಮತ್ತೆ ಸುರೇಶ್ ಚಲಿಸುವ ಡಾಬಾ ಹತ್ರ ಹೋಗ್ತಾರೆ.
ಇವಾಗ ಬರುತ್ತೆ ಮಜಾ. ದೊಡ್ಡದಾಗಿ ಡಾಬಾ ಹಾರ್ಸೋ ಶೋಕಿ ಇತ್ತಲ್ವಾ?
ಈ ಡಾಬಾ ಇಲ್ಲ ಅಂದ್ರೆ ಅವ್ರ ವ್ಯಾಪಾರನೇ ನಡೆಯಲ್ಲ. ನಾವ್ ಇದನ್ನ ಇನ್ನೂ ಮೇಲ್ಗಡೆ ಹೋಗೋ ಹಾಗೆ ಮಾಡೋಣ. ಆಗ ಇದನ್ನ ಯಾರು ಹತ್ತಕ್ಕೂ ಆಗಲ್ಲ, ಮತ್ತೆ ಅಲ್ಲಿಂದ ಕೆಳಗಡೆ ಇಳಿಯೋಕ್ಕೂ ಆಗಲ್ಲ. ಸುರೇಶ್ ಮತ್ತೆ ಸುಷ್ಮಾ ಆ ಡಾಬಾ ಒಳಗಡೆ ಹೋಗ್ತಾರೆ. ಅವರಿಬ್ರು ಅಲ್ಲಿಗೆ ಹೋದಾಗ ಅವ್ರಿಗೆ ಗೊತ್ತಾಗೋದಿಲ್ಲ ಇದನ್ನ ಹೇಗ್ ಶುರು ಮಾಡ್ಬೇಕು ಅಂತ. ಆಗ ಸುಷ್ಮಾಗೆ ಅಲ್ಲಿ ಆ ಡಾಬಾನ ಚಲಿಸೋ ಒಂದ್ ಮಿಷನ್ ಕಾಣಿಸುತ್ತೆ. ಇಲ್ ನೋಡಿ, ಅಲ್ಲಿರೋ ಹ್ಯಾಂಡಲ್ ಇಂದ ಈ ಡಾಬಾನ ಸ್ಟಾರ್ಟ್ ಮಾಡ್ಬೇಕು ಅನ್ಸುತ್ತೆ. ಈ ಮಿಷನ್ ಇಂದ ಈ ಡಾಬಾನ ಸ್ಟಾರ್ಟ್ ಮಾಡ್ತಾರೆ ಅನ್ಸುತ್ತೆ.
ಹಾ, ಬಹುಶಃ ಅದೇ ಕಾರಣಕ್ಕೆ ಈ ಡಾಬಾ ಹಾರುತ್ತೆ ಅನ್ಸುತ್ತೆ. ನಾನು ಈ ಹ್ಯಾಂಡಲ್ ನ ಮೇಲ್ ಮಾಡ್ತೀನಿ, ಆಮೇಲೆ ನಾವು ಇಲ್ಲಿಂದ ಹೊರಟೋಗೋಣ.
ಸುರೇಶ್ ಹ್ಯಾಂಡಲ್ ಅನ್ನ ಮೇಲೆ ಮಾಡ್ತಾನೆ, ಆದ್ರೆ ಅದು ಮೇಲೆ ಹೋಗಲ್ಲ. ಆಗ ಸುರೇಶ್ ತನ್ನ ಎಲ್ಲ ಶಕ್ತಿಯನ್ನ ಆ ಹ್ಯಾಂಡಲ್ ಮೇಲೆ ಹಾಕಿ ಅದನ್ನ ಮೂವ್ ಮಾಡಕ್ಕೆ ನೋಡ್ತಾನೆ. ಆದ್ರೆ ಆಗ ಆ ಹ್ಯಾಂಡಲ್ ಮುರಿದ್ ಹೋಗುತ್ತೆ. ಮತ್ತೆ ಆಗ ಆ ಡಾಬಾ ಜೋರಾಗಿ ಆಕಾಶದಲ್ಲಿ ಹೋಗುತ್ತೆ. ಅಯ್ಯೋ ಅಯ್ಯೋ, ನಾವ್ ಈ ಕೆಳಗ್ ಹೇಗ್ ಹೋಗೋದು? ಅಯ್ಯೋ, ಈ ಡಾಬಾನ ಕೆಳಗ್ ಹೋಗೋ ಹಾಗ್ ಮಾಡ್ರಿ.
ಅಯ್ಯೋ, ಹೇಗ್ ಕೆಳಗೋಗಾಗ ಮಾಡ್ಲಿ? ಹ್ಯಾಂಡಲ್ ಮುರಿದೋಗಿದೆ.
ನಾವೀಗ ಹೇಗ್ ಕೆಳಗ್ ಹೋಗೋದು? ನಮ್ ಜೊತೆ ಇದೇನಾಯ್ತು? ಇದೆಲ್ಲ ನಮ್ದೇ ತಪ್ಪು.
ಹಾ ಭಾಗ್ಯವತಿ, ನೀನ್ ಸರಿಯಾಗಿ ಹೇಳ್ತಿದ್ಯಾ.
ಅವರಿಬ್ರು ಮಾತಾಡ್ತಿರುವಾಗ ಅಲ್ಲಿ ಮೋನು ಮತ್ತೆ ಸುನೀತಾ ಬರ್ತಾರೆ. ಮತ್ತೆ ಸುಷ್ಮಾ ಡಾಬಾ ಇಂದ ಅವರಿಬ್ರನ್ನ ನೋಡ್ತಾಳೆ. ಕಾಪಾಡು, ಕಾಪಾಡು ಸುನೀತಾ, ನಮ್ಮನ್ನ ಕಾಪಾಡು. ಈ ಚಲಿಸೋ ಡಾಬಾದಲ್ಲಿ ನಾವು ಸಿಕ್ಕಾಕೊಂಡಿದೀವಿ. ನಮ್ಮಿಂದ ದೊಡ್ಡ ತಪ್ಪಾಯ್ತು.
ನನ್ನ ಕ್ಷಮಿಸ್ಬಿಡು ಮೋನು, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ನಾವು ದುರಾಸೆಯಿಂದ ಎಷ್ಟು ಕುರುಡರಾಗಿದ್ವಿ ಅಂದ್ರೆ ನಿನ್ನ ಡಾಬಾನ ಮುಚ್ಚಿಸ್ಬೇಕು ಅಂತ ನಿನ್ನ ಮನೇಲಿ ಕಳ್ತನ ಮಾಡಿದ್ವಿ. ಅದೆಲ್ಲ ಇದ್ದಿದ್ದೇ ಬಿಡಿ. ಮೊದ್ಲು ನಿಮ್ಮನ್ನ ಕೆಳಗಿಳಿಸ್ಬೇಕು. ಆ ಹ್ಯಾಂಡಲ್ನ ಕೆಳಗಡೆ ಮಾಡಿ. ಹಾಗ್ ಮಾಡಿದ್ರೆ ನೀವು ಕೆಳಗಡೆ ಬರ್ತೀರಾ. ಆ ಹ್ಯಾಂಡಲ್ ಮುರಿದೋಗ್ಬಿಟ್ಟಿದೆ, ಅದೇ ಕಾರಣಕ್ಕೆ ನಾವು ಇಲ್ಲಿ ಸಿಕ್ಕಾಕೊಂಡಿದೀವಿ. ಪರವಾಗಿಲ್ಲ ಬಿಡು, ಒಂದ್ ಕೆಲ್ಸ ಮಾಡು, ಡಾಬಾ ಬೀಗನ ಆಫ್ ಮಾಡು, ಮತ್ತೆ ಆಚೆ ಬಾ. ಅವಾಗ ಡಾಬಾ ಅದ್ರ ಪಾಡಿಗೆ ಅದು ಕೆಳಗಡೆ ಬರುತ್ತೆ.
ಸುರೇಶ್ ಆ ಕೀನ ಆಫ್ ಮಾಡಿದ ತಕ್ಷಣ ಡಾಬಾ ಕೆಳಗಡೆ ಬಂದ್ಬಿಡುತ್ತೆ. ಸುರೇಶ್ ಮತ್ತೆ ಸುಷ್ಮಾ ಇಬ್ರು ಸೇರ್ಕೊಂಡು ಮೋನು ಮತ್ತೆ ಸುನೀತಾಗೆ ಕ್ಷಮೆ ಕೇಳ್ತಾರೆ. ಅದಕ್ಕೆ ಮೋನು ಹೇಳ್ತಾನೆ,
ನೀನ್ ತಪ್ಪು ಒಪ್ಕೊಂಡಿಯಲ್ಲ, ನನ್ಗದೇ ಖುಷಿ.
ಮುಂದೆ ಸುರೇಶ್ ಮತ್ತೆ ಸುಷ್ಮಾ ತಮ್ ಡಾಬಾನ ನಿಷ್ಠೆಯಿಂದ ತಮ್ ಡಾಬಾನ ನಡ್ಸಕ್ಕೆ ಶುರು ಮಾಡ್ತಾರೆ.